ನಮಸ್ಕಾರ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಮಧ್ಯಾಹ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವತಿಯಿಂದ ಮುರಾರ್ಜಿ ದೇಸಾಯಿ ಮತ್ತು ವಿವಿಧ ಶಾಲೆಗಳ ಒಂದು ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಕೂಡ ತಮ್ಮ ತಮ್ಮ ಜಿಲ್ಲೆಯಲ್ಲಿರುವಂಥ PDFನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಒಂದು ವಿಡಿಯೋ ಕೂಡ ನಾನು ಮಾಡಿ ಹಾಕಿದ್ದೇನೆ. ಆ ಮೊಬೈಲಲ್ಲಿ ನೀವು ಏನು ಮಾಡ್ಬೋದು ಅಂದರೆ PDFನ ಡೌನ್ಲೋಡ್ ಮಾಡ್ಕೊಳ್ಬೋದು. ಅದರ ಜೊತೆಗೆ ಏನಂದರೆ ಪ್ರಶ್ನೆ ಬಂದಿರುವಂಥದ್ದು ಅಂದ್ರೆ ಈಗ ಒಂದಷ್ಟು ಜಿಲ್ಲೆಗಳದ್ದು PDF download ಆಗ್ತಾ ಇಲ್ಲ ಅಂತ ನೀವು ಸಮಸ್ಯೆಗಳನ್ನು ನನಗೆ ಶೇರ್ ಮಾಡಿದ್ದೀರಿ. ಅದನ್ನು ನಾನು ಕೂಡ ಇಲ್ಲಿ ನಿಮಗೆ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ನೋಡಿ ಅಭ್ಯರ್ಥಿಗಳೇ, ನನ್ನ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗಬೇಕಂತಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನಾನು ಕಂಟಿನ್ಯೂಸ್ ಆಗಿ ನಿಮಗೆ ಏನೋ ತೊಂದರೆ ಆಗಿದೆ, ಅದನ್ನು ನಾನು ವಿಡಿಯೋ ಮುಖಾಂತರ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ವಿಡಿಯೋ ಮಾಡಿ ಮಾಡಿ ನಿಮಗೆ ಶೇರ್ ಮಾಡ್ತೇನೆ. ವಿಡಿಯೋ ನಿಮಗೆ ಬಂದು ರೀಚ್ ಆಗಲಿಲ್ಲ ಅಂದರೂ, ಯಾಕಂತಂದರೆ 3 ವಿಡಿಯೋ ನಂತರ ಯೂಟ್ಯೂಬ್ ಏನು ಮಾಡುತ್ತೆ ಅಂತಂದರೆ ವಿಡಿಯೋಗಳನ್ನು ರೀಚ್ ಮಾಡೋದಿಲ್ಲ, ನಿಮ್ಮ ಹತ್ರ ಕಳಿಸೋದಿಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಒಳಗಡೆ ಇರುತ್ತೆ. ಸೊ ಹೀಗಾಗಿ ದಯಮಾಡಿ ನೀವು ನಿಮ್ಮ ಕಾಮೆಂಟ್ಗಳನ್ನು ನಾನು ಓದಿ ಅದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ನೀವು ದಯಮಾಡಿ ಏನು ಮಾಡಿ ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಿದ್ದೀನಿ, ನಾನು ಕಂಟಿನ್ಯೂಸ್ ಆಗಿ ಅಪ್ಲೋಡ್ಗಳನ್ನು ಮಾಡ್ತಾಯಿದ್ದೀನಿ. ಬಂದು ನೋಡಿ, ನಿಮಗೆ ಉಪಯುಕ್ತ ಅನಿಸಿದರೆ ಅಷ್ಟೇ ನೋಡಿ, ಇಲ್ಲಾಂದರೆ ನೋಡೋಕೆ ಹೋಗಬೇಡ್ರಿ. ಅಡ್ಮಿಷನ್ ಆಗೋ ತನಕನೂ ನಮ್ಮ ವಿಡಿಯೋಗಳನ್ನು ನೋಡಿ. ಅಡ್ಮಿಷನ್ ಆದಮೇಲೆ ನಿಮಗಂತೂ ನಮ್ಮ ಚಾನಲ್ ಯೂಸು ಆಗೋದಿಲ್ಲ. ಹೀಗಾಗಿ ನಿಮ್ಗೆ ಯೂಸ್ ಆದರೆ ಸಾಕು, ನನ್ನ ವಿಡಿಯೋಗಳು ನಿಮ್ಗೆ ಯೂಸ್ ಆದರೆ ಸಾಕು ಅಂತ ವಿಡಿಯೋಗಳನ್ನು ಬಿಡುವಿನ ವೇಳೆಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಈಗ ಕಂಟಿನ್ಯೂಸ್ ನಾನು ಡ್ಯೂಟಿಲಿರಬೇಕಾದ್ರೆ ಮೂರು ಮಧ್ಯಾಹ್ನ ವಿಡಿಯೋಗಳನ್ನು ಮಾಡಿ ಹಾಕಿದ್ದೆ. ಈಗ ನನ್ನ ಡ್ಯೂಟಿ ಮುಗೀತು. ಇನ್ಮೇಲೆ ನಾನು ಕಂಟಿನ್ಯೂಸ್ ಆಗಿ ನಿಮ್ಮ ಕಾಮೆಂಟ್ಗಳನ್ನು ಓದಿ ವಿಡಿಯೋಗಳನ್ನು ಮಾಡಿ ಮಾಡಿ ಹಾಕ್ತೇನೆ. ಈಗ ಬಂದಿರುವಂಥ ಪ್ರಶ್ನೆ ಏನಂತಂದರೆ PDFಗಳು ಡೌನ್ಲೋಡ್ ಆಗ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಸೊ ಓಕೆ, ಸೊ ಯಾವೆಲ್ಲ PDF download ಆಗ್ತಾ ಇಲ್ಲ? ಉದಾಹರಣೆ ಇಲ್ಲಿ ನಾನು ಒಂದೊಂದಾಗಿ ನಾನು ಮೊಬೈಲಲ್ಲಿ ತೆಗೆದು ತೋರಿಸ್ತಾ ಇದ್ದೇನೆ, ಒಂದೊಂದಾಗಿ ನೋಡ್ತಾ ಹೋಗ್ತೀನಿ. ಒಂದನೇದು ಯಾದಗಿರಿ. ಓಕೆ, ಯಾದಗಿರಿ ಜಿಲ್ಲೆ ಡೌನ್ಲೋಡ್ ಆಗ್ತಾ ಇದೆ. ನೆಕ್ಸ್ಟು ವಿಜಯಪುರ ಜಿಲ್ಲೆದು ಕೂಡ ಬೆಂಗಳೂರು, ಓಕೆ, ವಿಜಯಪುರ ಜಿಲ್ಲೆದು ಕೂಡ ಡೌನ್ಲೋಡ್ ಆಗ್ತಾ ಇದೆ. ನೆಕ್ಸ್ಟ್ ವಿಜಯನಗರದ್ದು ಕೂಡ ಡೌನ್ಲೋಡ್ ಆಗ್ತಾ ಇದೆ. ನೋಡಿ ಇಲ್ಲಿ ಉತ್ತರ ಕನ್ನಡದ್ದು ಡೌನ್ಲೋಡ್ ಆಗ್ತಾ ಇಲ್ಲ, ಉತ್ತರ ಕನ್ನಡ PDF download ಆಗ್ತಾ ಇಲ್ಲ. ಇದು ಎರರ್ ಯಾಕೆ ಬರ್ತಾ ಇದೆ ಅಂತಂದರೆ ಇದು ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತ, ಈ PDF update ಆಗಿಲ್ಲ. ಹೀಗಾಗಿ ನೀವು ಕಾಯಬೇಕಾಗತ್ತೆ. ಎಲ್ಲಿ ತನಕ ಅಂದರೆ ಅಪ್ಡೇಟ್ ಆಗೋ ತನಕ ಕಾಯಬೇಕು. ಇದು ಎನಿ ಟೈಮ್ ಆಗ್ಬೋದು, ಹೇಳಿ ಕೇಳಿ ಆಗೋದಿಲ್ಲ, ಎನಿ ಟೈಮ್ ಆಗ್ಬೋದು. ನಾನು ಕೂಡ ಟ್ರೈ ಮಾಡ್ತಿರ್ತೇನೆ ಲೇಟಾಗಿ, ಆದರೂ ಕೂಡ ನಿಮ್ಗೆ ಇಂಟಿಮೇಟ್ ಮಾಡ್ತೇನೆ. ಬಟ್ ಇದು ಉತ್ತರ ಕನ್ನಡ ಡೌನ್ಲೋಡ್ ಆಗ್ತಾ ಇಲ್ಲ. ನೆಕ್ಸ್ಟ್ ಇಲ್ಲಿ ಚಿತ್ರದುರ್ಗದ್ದು ಡೌನ್ಲೋಡ್ ಆಗ್ತಾ ಇಲ್ಲ. ಓಕೆ, ಎರಡು ಆಯ್ತು. ಈಗ ಚಿತ್ರದುರ್ಗದ್ದು ಕೂಡ ಅಪ್ಡೇಟ್ ಆಗಿಲ್ಲ, ಅದು ಒಂದು ಆಗಬೇಕಾಗಿದೆ. ಸೊ ಟೋಟಲ್ ಇನ್ನೂ 2 ಜಿಲ್ಲೆದಷ್ಟೇ ಅಪ್ಡೇಟ್ ಆಗಿಲ್ಲ, ಚಿತ್ರದುರ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆದ ಎರಡೇ PDF open ಆಗ್ತಾ ಇಲ್ಲ. ರಿಮೈನಿಂಗ್ ಎಲ್ಲ PDF open ಆಗ್ತಾ ಇದ್ದಾವೆ, ನೀವು ನೋಡ್ಕೊಳ್ಬೋದು. ಇದು ಉತ್ತರ ಕನ್ನಡ ಮತ್ತು ಚಿತ್ರದುರ್ಗದ್ದು ಪೆಂಡಿಂಗ್ ಇದೆ, ಆಗತ್ತೆ ಇನ್ನೊಂದು ಅವರ್ ಒಳಗಡೆ ಎಲ್ಲ. ಯಾಕಂದ್ರೆ ಮಾರ್ನಿಂಗ್ ನೋಡಿದಾಗ ಭಾಳಷ್ಟು ಆಗ್ತಾ ಇರಲಿಲ್ಲ, ಬೇರೆ ಬೇರೆ ಜಿಲ್ಲೆ ಆಗ್ತಾ ಇರಲಿಲ್ಲ. ನಾನೇ ನೋಡಿದಾಗೆ ಇದು ಮಧ್ಯಾಹ್ನ ನೋಡಿದಾಗ ಇವಾಗೆಲ್ಲ ಆಗಿದಾವು. 2 ಜಿಲ್ಲೆದು ಅಪ್ಡೇಟ್ ಆಗಬೇಕಿದೆ, ಆಗತ್ತೆ.